ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ. ಜೀವನದಲ್ಲಿ ಧನಾತ್ಮಕ ಚಿಂತನೆಯು ಯಶಸ್ಸಿನ ಬಾವುಟವಾಗಿದೆ. ಇಂದು ನಾವು ಧನಾತ್ಮಕ ಚಿಂತನೆಯನ್ನು ಪ್ರತಿದಿನದ ಜೀವನದಲ್ಲಿ ಬೆಳೆಸುವ 5 ಸರಳ ಮತ್ತು ಪರಿಣಾಮಕಾರಿ ಕ್ರಮಗಳನ್ನು ತಿಳಿಯಲು ಹೊರಟಿದ್ದೇವೆ. 1. ದಿನವನ್ನು ಧನ್ಯತೆಯೊಂದಿಗೆ ಪ್ರಾರಂಭಿಸಿ. ಪ್ರತಿಯೊಂದು ಬೆಳಗ್ಗೆ ನಿಮ್ಮ ಜೀವನದ ಚಿಕ್ಕ ಚಿಕ್ಕ ವಿಷಯಗಳಿಗೆ ಧನ್ಯತೆಯನ್ನು ವ್ಯಕ್ತಪಡಿಸಿ. ಈ ಚಿಂತನೆಯು ನಿಮ್ಮ ಮನಸ್ಸಿಗೆ, ಆಲೋಚನೆಗೆ ಸ್ಪಷ್ಟತೆ ಮತ್ತು ಶಾಂತಿಯನ್ನು ತರುತ್ತದೆ. 2. ಧನಾತ್ಮಕ ವಾಕ್ಯಗಳನ್ನು ಪುನರಾವರ್ತಿಸಿ. ನೀವು ಪ್ರತಿದಿನ ನಿಮಗೆ ಧನಾತ್ಮಕತೆ ಮತ್ತು ಪ್ರೇರಣೆಯನ್ನು ನೀಡುವ ವಾಕ್ಯಗಳನ್ನು ಓದಿ ಅಥವಾ ಹೇಳಿ. ಉದಾಹರಣೆಗೆ, ನಾನು ಬಲಶಾಲಿ ಮತ್ತು ಆತ್ಮವಿಶ್ವಾಸಿ. ಇದು ನಿಮ್ಮ ಮನಸ್ಸನ್ನು ಉತ್ಸಾಹದಿಂದ ತುಂಬುತ್ತದೆ. 3. ಹೊತ್ತಿಗೆ ಉತ್ಸಾಹದ ಕೆಲಸವನ್ನು ಆಯ್ಕೆ ಮಾಡಿ. ಪ್ರತಿದಿನ ನಿಮಗೆ ಸಂತೋಷವನ್ನು ನೀಡುವ ಚಿಕ್ಕ ಕೆಲಸ ಅಥವಾ ಹವ್ಯಾಸದಲ್ಲಿ ಸಮಯ ಕಳೆದರೆ ನಿಮ್ಮ ಧನಾತ್ಮಕ ಚಿಂತನೆಯನ್ನು ಬೆಳೆಯಿಸಲು ಸಹಕಾರಿಯಾಗುತ್ತದೆ. 4. ತಾತ್ಕಾಲಿಕ ಆಲೋಚನೆಗಳು ಪಾಸಿಟಿವ್ ಆಗಿರಲು ಮರಳಿ ಕರೆದೊಯ್ಯಿರಿ. ನೀವು ನಕಾರಾತ್ಮಕವಾಗಿ ಆಲೋಚಿಸಲು ಪ್ರಾರಂಭಿಸಿದಾಗ ನಿಮ್ಮ ಮನಸ್ಸನ್ನು ಪ್ರಚೋದಿಸುವ ಸಕಾರಾತ್ಮಕ ಘಟನೆ ಅಥವಾ ಆಲೋಚನೆಗೆ ತಕ್ಷಣ ಪರಿವರ್ತಿಸಿ. 5. ಧನಾತ್ಮಕ ಜನರೊಂದಿಗೆ ಸಂಪರ್ಕದಲ್ಲಿರಿ. ನಿಮ್ಮ ಸುತ್ತಲೂ ಉತ್ತಮ ಪ್ರಭಾವವನ್ನು ಸೃಷ್ಟಿಸುವ ಧನಾತ್ಮಕ ಜನರನ್ನು ಇರಿಸಿ. ಅವರ ಪ್ರೀತಿ ಮತ್ತು ಬೆಂಬಲವು ನಿಮ್ಮ ದೈನಂದಿನ ಧನಾತ್ಮಕತೆಗೆ ಉತ್ತೇಜನ ನೀಡುತ್ತದೆ. ಇವು 5 ಸರಳ ಕ್ರಮಗಳು. ಪ್ರತಿದಿನ ಈ ಪಾಠಗಳನ್ನು ಅನುಸರಿಸಿದರೆ ನಿಮ್ಮ ಜೀವನದಲ್ಲಿ ಉಲ್ಲಾಸ ಮತ್ತು ಶಕ್ತಿಯು ಹೊಸ ಮಟ್ಟಕ್ಕೆ ಹೋಗುತ್ತದೆ. ಧನ್ಯವಾದಗಳು. ಧನಾತ್ಮಕವಾಗಿ ಆಲೋಚಿಸಿ ಮತ್ತು ಬೆಳಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.